Hello friends, welcome back to Gruhiniya Kalike. Friends, ಈ ದಿನ ನಾನು ಚೀಸ್ ತಿನ್ನೋದ್ರಿಂದ ನಮಗೆ ಏನೇನು ಬೆನಿಫಿಟ್ಸ್ ಅಂತ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ ಚೀಸ್ನಲ್ಲಿ ಏನೇನಿದೆ ಅಂತ ನೋಡೋಣವಾ. ಚೀಸ್ನಲ್ಲಿ calcium, protein, phosphorus, zinc, vitamin A, vitamin B12, omega 3, vitamin D, vitamin K2 ಸಹ ಇದೆ ಅಂತಲೇ ಹೇಳ್ಬೋದು. ಇದು ಮೂಳೆಗಳ ಆರೋಗ್ಯವನ್ನು ಸುಧಾರಿಸುತ್ತದೆ. ನಾವು ಪ್ರತಿದಿನ ಚೀಸನ್ನು ತಿಂತ ಬಂದರೆ ಮಾಂಸಖಂಡಗಳು ಬಲಗೊಳ್ಳುತ್ತದೆ, ಮಾನಸಿಕ ಒತ್ತಡ ನಿವಾರಣೆಯಾಗುತ್ತದೆ. ಪ್ರತಿದಿನ ಕೆಲಸದ ವಿಚಾರದಿಂದ ಬೇಸತ್ತು ಮಾನಸಿಕವಾಗಿ ಖಿನ್ನತೆಗೆ ಮತ್ತು ಆತಂಕಕ್ಕೆ ಒಳಗಾಗಿರ್ತಾರಲ್ಲ, ಅಂಥವರು ಸಂಜೆಯ ಸಮಯದಲ್ಲಿ ಚೀಸ್ ಸೇವಿಸೋದ್ರಿಂದ ತನ್ನ ಮಾನಸಿಕ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಡಿಪ್ರೆಷನ್ನಿಂದ ಆಚೆ ಸಹ ಬರ್ತಾರೆ. ಚೀಸ್ ಉತ್ತಮ ನಿದ್ರೆಗೆ ತುಂಬಾನೇ ಒಳ್ಳೆಯದು. ರಾತ್ರಿ ಸಮಯದಲ್ಲಿ ಆಗಾಗ ನಿದ್ರೆಯಿಂದ ಎಚ್ಚರ ಆಗ್ತಾ ಇದ್ದೀರಾ ಆ ಥರ ಏನಾದರೂ ನಿಮಗೆ ಆಗ್ತಾ ಇದ್ರೆ ರಾತ್ರಿ ಊಟವಾದ ಬಳಿಕ ನಿದ್ರೆಗೆ ಮುಂಚೆ ಚೀಸ್ ಸೇವನೆ ಅಭ್ಯಾಸ ಮಾಡಿಕೊಂಡ್ರೆ ನಿಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಮೆಟಬಾಲಿಸಮ್ ಪ್ರಕ್ರಿಯೆ ಉತ್ತಮಗೊಳ್ಳುತ್ತದೆ. ನಮ್ಮ ದೇಹದ ಜೀರ್ಣಾಂಗದಲ್ಲಿ ನಾವು ಸೇವಿಸುವ ಆಹಾರ ಜೀರ್ಣವಾಗುವ ಸಂದರ್ಭದಲ್ಲಿ ಮೆಟಬಾಲಿಸಮ್ ಪ್ರಕ್ರಿಯೆ ತುಂಬಾನೇ ಇಂಪಾರ್ಟೆಂಟ್. ಮೆಟಬಾಲಿಸಮ್ ಪ್ರಕ್ರಿಯೆ ಸ್ವಲ್ಪ ವ್ಯತ್ಯಾಸ ಆದರೂ ನಮ್ಮ ದೇಹದ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಹಾಗಾಗಿ ಮೆಟಬಾಲಿಸಮ್ ಪ್ರಕ್ರಿಯೆ ಉತ್ತಮ ಆಗಬೇಕು ಅಂದರೆ ನಾವು ಚೀಸ್ ಸೇವನೆನ ಮಾಡ್ತಾ ಇರಬೇಕು. ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಆದರೂ ಒಂದು ಚೀಸನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಹಲ್ಲಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಹೌದು, ಇದರಲ್ಲಿರುವ ಕ್ಯಾಲ್ಸಿಯಂ, ಫಾಸ್ಫರಸ್, ವಿಟಮಿನ್ ಡಿ ಹಲ್ಲುಗಳನ್ನು ಒಳಗಿನಿಂದ ಗಟ್ಟಿಯಾಗಿರಿಸುತ್ತದೆ ಮತ್ತು ಹಾನಿಯಾಗದಂತೆ ತಡೆಯುತ್ತದೆ. ತೂಕವನ್ನು ನಿಯಂತ್ರಿಸ್ಕೋಬೇಕು ಅಂದರೆ ಚೀಸನ್ನು ತಿನ್ನಿ ಫ್ರೆಂಡ್ಸ್. ಕರುಳಿನ ಆರೋಗ್ಯವನ್ನು ಸಹ ಇದು ಕಾಪಾಡುತ್ತದೆ. ಇನ್ನು ಮೆದುಳಿಗೆ ಇದು ತುಂಬಾನೇ ಒಳ್ಳೆಯದು. ಚೀಸ್ನಲ್ಲಿ ಒಮೆಗಾ 3, 6 ಮತ್ತು ಅಮೈನೋ ಆಮ್ಲಗಳಂತಹ ಕೊಬ್ಬಿನ ಆಮ್ಲಗಳನ್ನು ಹೊಂದಿದೆ. ಇದು ಮೆದುಳಿನಲ್ಲಿ ಟಾನಿಕ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಹಾಗಾಗಿ ಮೆದುಳು ಚೆನ್ನಾಗಿರಬೇಕು ಅಂದರೆ, ಮೆದುಳನ್ನು ಬೂಸ್ಟ್ ಮಾಡಬೇಕು, ಚೆನ್ನಾಗಿರಬೇಕು ಆರೋಗ್ಯವಾಗಿ ಅಂದರೆ ನಾವು ಚೀಸನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಕೆಂಪು ರಕ್ತ ಕಣಗಳ ವೃದ್ಧಿಗೆ ಚೀಸನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಚೀಸ್ನಲ್ಲಿರುವ ವಿಟಮಿನ್ ಎ ಸೋಂಕಿನ ವಿರುದ್ಧ ಹೋರಾಡಲು ಸಹಕಾರಿಯಾಗಿದ್ದು, ವಿಟಮಿನ್ B12 ಕೆಂಪು ರಕ್ತ ಕಣಗಳ ಉತ್ಪಾದನೆಗೆ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಚೀಸ್ನ ಸೇವನೆ ತುಂಬಾನೇ ಅಗತ್ಯ. ಹೃದಯದ ಆರೋಗ್ಯಕ್ಕೆ ಚೀಸ್ ತುಂಬಾನೇ ಒಳ್ಳೆಯದು. ನೋಡಿದ್ರಲ್ವಾ ಫ್ರೆಂಡ್ಸ್, ಚೀಸನ್ನು ನಾವು ತಿನ್ನೋದ್ರಿಂದ ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಆದರೂ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಪ್ರತಿಯೊಂದರಲ್ಲೂ ಏನಾದರೂ ಒಂದು ಒಳ್ಳೆಯ ಬೆನಿಫಿಟ್ಸ್ ನಿಮಗೆ ಸಿಕ್ಕೇ ಸಿಗುತ್ತೆ ಅಲ್ವಾ? ಸೊ ಹೀಗೆ ನನ್ನ Gruhiniya Kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.